ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಎಲ್ಲ ಸಂಘಟಕರು ಒಗ್ಗಟ್ಟಾಗಿ ಹೋರಾಟ ಸಮಿತಿಯನ್ನು ರಚಿಸಿಕೊಂಡು ಸಿದ್ದೇಶ್ವರ ದೇವಸ್ಥಾನದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಾರ್ಯಾಲಯವರೆಗೆ ಉಗ್ರ ಹೋರಾಟ ಹಮ್ಮಿಕೊಂಡು ಮನವಿ ಸಲ್ಲಿಸಲಾಗಿದೆ ಎರಡು ಬಾರಿ ಒಂದು ಬಾರಿ ಆಲಮಟ್ಟಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಂದಾಗ ಅಲ್ಲಿ ನಮ್ಮ ಸಮಿತಿಯ ಪದಾಧಿಕಾರಿಗಳು ಹೋಗಿ ಅಲ್ಲಿ ಕೂಡ ಮನವರಿಕೆ ಮಾಡಿ ಮನವಿ ಸಲ್ಲಿಸಿ ಬಂದಿದ್ದು ಆದರೂ ನಮ್ಮ ಮನವಿಗೆ ಒಂದು ಸ್ವಲ್ಪ ಸ್ಪಂದಿಸದೆ ನಾವು ಇಲ್ಲ ನಾವು ಪಿ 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 ಮಾದರಿಯಲ್ಲಿ ಮಾಡಲಿಕ್ಕೆ ನಾವು ತೀರ್ಮಾನಿಸಿದ್ದೀವಿ ಅಂತೇಳಿ ರಾಜ್ಯ ಸರ್ಕಾರ ಅದ ಒಂದು ತೀರ್ಮಾನ ಆಗಿದೆ ಅದಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯ ಜನರು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ ಪಿ ಪಿ ಮಾದರಿಯ ಇದೇನು ವೈದ್ಯಕೀಯ ಕಾಲೇಜು ಮಾಡಲಿಕ್ಕೇನು ಹೊರಟಿದ್ದಾರೆ ಅದಕ್ಕೆ ನಾವು ಯಾವ ಕಾಲಕ್ಕೂ ಒಪ್ಪೋದಿಲ್ಲ ನಮಗೆ ಬೇಕಾಗಿರೋದು ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರಿ ಆಸ್ಪತ್ರೆ ಈಗಾಗಲೇ ಒಂದು ನಲವತ್ತೊಂಬತ್ತು ಎಕರೆ ಜಮೀನು ಹೊಂದಿದ್ದು ಆಮೇಲೆ ಅರವತ್ತು ಎಪ್ಪತ್ತೊಂಬತ್ತು ಎಪ್ಪತ್ತರಷ್ಟು ಭಾಗ ಎಲ್ಲ ಮೂಲಭೂತ ಸೌಲಭ್ಯಗಳು ಹೊಂದಿದಂಥ ನಮ್ಮ ಜಿಲ್ಲಾ ಆಸ್ಪತ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮಷ್ಟು ಜಾಗ ನಮ್ಮಷ್ಟು ಮೂಲಭೂತ ಸೌಲಭ್ಯಗಳು ಇರುವಂಥ ಆಸ್ಪತ್ರೆ ಎಲ್ಲಿ ಇಲ್ಲ ಇಂಥ ಒಂದು ಒಳ್ಳೆಯ ಆಸ್ಪತ್ರೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಲು ಇವ್ರಿಗೆ ಏನಾಗಿದೆ ಸರ್ಕಾರಕ್ಕೆ ಯಾಕೆ ಅವರು ಹಿಂಜರಿತಾ ಇದ್ದಾರೆ ಅಂದರೆ ಇಲ್ಲಿ ಪಟ್ಟ ಹಿತಾಸಕ್ತಿಗಳು ಸಾವಿರಾರು ಕೋಟಿಗಳನ್ನು ಗಾಳೆ ಮಾಡಿಕೊಂಡು ಇಲ್ಲರಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಪಿ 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 ಮಾದರಿಯಲ್ಲಿ ನಾವು ನಾವೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಡ ಪಿ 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 ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜು ನಾವು ಮಾಡ್ತಿವು ನಮ್ಗೆ ಅವಕಾಶ ಕೊಡ್ರಿ ಅಂತೇಳಿ ಹಿನ್ನೆಲೆ ಒಳಗ ಇವ್ರು ಏನರ ತಂತ್ರ ಹುಡಿತಾರೆ ಅದಕ್ಕೆ ಅವರು ಒಂದು ನೂರು ದೊಣಸೆ ಕೋಟು ಏನೋ ಇದಾರನೂರು ಕೋರ್ ನಮಗೆ ಸಿಗ್ತಾ ಹೇಳಿ ಒಂದು ಒಂದು ನೀಚ ಬುದ್ಧಿ ಇಟ್ಕೊಂಡು ಇಲ್ಲಿ ಪಿ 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 ಮಾದರಿ ಒಂದು ಕಾಲೇಜ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅದಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯ ಜನ ಕಿವ್ಯಾಗ ಹೂವ ಇಟ್ಕೊಂಡಿಲ್ಲ ಯಾರು ನಮ್ಮ ಬಿಜಾಪುರ ಜಿಲ್ಲೆ ಮನಸ್ಸು ಮಾಡಿದ್ರೆ ಏನು ಬೇಕಾದ್ ಮಾಡ್ಲಿಕ್ಕೆ ತಯಾರಿದಾರ ಆದ್ರೂ ನಾವು ನ್ಯಾಯ ಕೇಳ್ತಾ ಇದ್ದೀವಿ ನಮಗೆ ಹಕ್ಕು ಕೇಳ್ತಾ ಇದ್ದೀವಿ ನಮ್ಮ ಎಲ್ಲ ಸಮುದಾಯ ರೈತ ಸಮುದಾಯ ಕಾರ್ಮಿಕ ಸಮುದಾಯ ಶೋಷಿತ ಸಮುದಾಯ ನಮ್ಮ ವಿಜಯಪುರ ಜನ ಬಹಳ ಸೌಮ್ಯ ಜನ ಬಸವನಾಡ ಅಣ್ಣ ಬಸವಣ್ಣವ್ರು ಹುಟ್ಟಿದ ನಾಡು ಆಮೇಲೆ ಸಿಂಧರ್ ಅಪ್ಪಾಜಿಯವರು ಹುಟ್ಟಿದ ನಾಡು ಅಂತೇಳಿ ನಾವೊಂದು ಮಾನವೀಯ ಮೌಲ್ಯ ಇಟ್ಟುಕೊಂಡು ಇರ್ಲಿ ಇರ್ಲಿ ನಮ್ಮ ಜನಪ್ರತಿನಿಧಿಗಳು ಇವತ್ತಿಲ್ಲ ನಾಳೆ ನಮ್ಮ ರೈತರನ್ನು ಸುಧಾರಿಸ್ತಾರ ಕಾರ್ಮಿಕರನ್ನು ಸುಧಾರಿಸ್ತಾರ ಶೋಷಿತ ಸಮುದಾಯಗಳನ್ನ ೇತ್ ಎಲ್ಲರನ್ನೂ ಒಂದು ಒಂದು ಉನ್ನತ ಸ್ಥಾನಕ್ಕೆ ಅಂತ ಹೇಳಿ ಎಪ್ಪತ್ತು ಎಪ್ಪತ್ತೈದು ವರ್ಷದಿಂದ ಕಾಯ್ತಾನೆ ಇದ್ದಾರ ಇವರಿಂದ ಏನೂ ಆಗುದಿಲ್ಲ ಬರೀ ಸ್ವಾರ್ಥಿಗಳು ತುಂಬಿಕೊಂಡಿದ್ದಾರೆ ನಮ್ಮ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳು ಈ ಸ್ವಾರ್ಥ ಜನರಿಗೆ ತಕ್ಕ ಬುದ್ಧಿ ಕಲಿಸಲಾರದೆ ಕೊಡುವುದಿಲ್ಲ ನಮ್ಮ ಎಲ್ಲ ಸಮುದಾಯದ ಸಾರ್ವಜನಿಕ ಬಂಧುಗಳು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ತಯಾರಾಗಿದ್ದಾರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಯಿಂದ ಜಿಲ್ಲೆಯಲ್ಲೇ ಆಗಲೇಬೇಕು ಅಂತೇಳಿ ಎಲ್ಲರೂ ಒಂದು ಒಂದು ಹೋರಾಟ ನಿಂತಿದ್ದಾರೆ ನಮ್ಮ ಏನು ಎಲ್ಲ ಒಂದು ಐವತ್ತರವತ್ತೇನು ಸಂಘಟಕರಿದೀವಿ ನಾವೆಲ್ಲರೂ ಒಂದು ಹೋರಾಟ ಸಮಿತಿ ಹಮ್ಮಿಕೊಂಡು ನಾವು ಎಲ್ಲರೂ ಒಗ್ಗಟ್ಟಾಗಿ ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುತ್ತ ನಾನು ನಾವು ಅನಿರ್ದಿಷ್ಟ ಸತ್ಯಾಗ್ರಹದ ಹಿಂದೆ ಸರಿಯೋದಿಲ್ಲ ಪ್ರಸಂಗ ಬಂದರೂ ನಾವು ಎಲ್ಲರೂ ಉಗ್ರ ಉಪ ಸತ್ಯಾಗ್ರಹ ಹೂಡ್ಲಿಕ್ಕೂ ನಾನು ತಯಾರಿದ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೀನಿ ನನ್ನ ಹೆಸರು ಜಗದೇವ ಸುರೋಸಿ ಈ ಹೋರಾಟ ಸಮಿತಿಯ ಸದಸ್ಯ ಸರ್ ಭೀಮರಾಜ್ ನೀವು ಜೊತೆ ಮಾಡಿ ತುಂಬ ಧನ್ಯವಾದ ಧನ್ಯವಾದಗಳು ಈ ಒಂದು ಮಳೆಯನ್ನು ಲೆಕ್ಕಿಸದೆ ಹೋರಾಟ ಮಾಡ್ತಾ ಇದ್ದ ಇವತ್ತು ಮಳೆಯನ್ನ ಲೆಕ್ಕಿಸದೆ ನಾವು ಯಾಕೆ ಹೋರಾಟ ಚಳಿಗಾಲ ಅಧಿವೇಶನದಾಗ ಏನ್ ಚರ್ಚೆ ಆಗಿದೆ ಅಂದ್ರ ನಮ್ಮ ವಿಜಯಪುರ ಜಿಲ್ಲೆಗೆ ಪಿಪಿಪಿ ಮಾಡಲ್ ಅಂದ್ರ ಖಾಸಗಿ ಸಹಭಾಗಿತ್ವ ಅಂದ್ರ ಹೊರಗಿನವ್ರ ಅದಕ್ಕೆ ದುಡ್ಡು ಹಾಕಿ ಖಾಸಗಿ ಸಹಭಾಗಿತ್ವ ಒಳಗ ಮೆಡಿಕಲ್ ಕಾಲೇಜನ್ನ ಆರಂಭಿಸಬೇಕಂತ ಹೇಳಿ ಹುನ್ನಾರ ಮಾಡಿದ್ರು ನಮಗ ಪ್ರಶ್ನೆ ಏನ್ ಕಡ ಅವ್ರಿಗೆ ಕಾಲೇಜ್ ಹಾಕಕ್ಕೆ ಇವ್ರ ಹತ್ರ ದುಡ್ಡು ಆಸ್ಟೇಲ್ ಇಲ್ ದುಡ್ಡು ಇವ್ರ ಹತ್ರ ಬಂದಿದೆ ಮತ್ತ ಈ ಈ ದುಡ್ಡು ಹಾಕಿ ಕಾಲೇಜ್ ನಡ್ಸೋದ್ರಿಂದ ಈ ಜನಸಾಮಾನ್ಯರ ದುಡ್ಡನ್ನ ಕೊಳ್ಳೆ ಅನ್ನುವಂತ ಉದ್ದೇಶ ಇದೆ ಅದ್ ಹೆಂಗಂದ್ರ ಈಗ ಸರ್ಕಾರಿ ಕಾಲೇಜ್ನಾಗ ಯಾರ ಎಂ ಬಿ ಬಿ ಎಸ್ ಹೋಗ್ತಾರಲ್ಲ ಅವ್ರ ಎಷ್ಟ ಇರ್ತೈತಿ ಫೀ ಅಂದ್ರ ಇಪ್ಪತ್ತೈದು ಸಾವಿರದಿಂದ ಒಂದ್ ಲಕ್ಷದ ಒಳಗ್ ಫೀ ಇರ್ತೈತಿ ಖಾಸಗಿ ಸಹಭಾಗಿತ್ ಒಳಗಂದ್ರೆ ಯಾರು ನಾವು ಕಲಿಯಾಕ್ ಹೋದ್ರ ಎಂಬ ಬಿ ಎಸ್ ಇಪ್ಪತ್ತೈದು ಲಕ್ಷದಿಂದ ಒಂದೂವರೆ ಕೋಟಿ ತನಕ ಫೀ ಇರ್ತೇತಿ ಅಂತ ವಿಚಾರಗಳನ್ನ ಮಾಡ್ಕೊಂಡ ಈ ಪಿ ಎಸ್ ಅಲ್ಲದರಿ ಖಾಸಗಿ ಈ ಯಾರ ಯಾರ ನಮಗ ಇಲ್ಲ ಯಾರು ತಪ್ಪಿ ಅದವ್ರು ಹೋಗ್ತಾರಲ್ಲ ಅವ್ರಿಗೆ ಕೂಡ ಹೆಚ್ಚಿನ ಒಂದು ಶುಲ್ಕವನ್ನು ವಿಧಿಸಿ ಅವ್ರಿಗೆ ದೊಡ್ಡ ಒಂದು ಈ ಆರ್ಥಿಕ ಹೊರೆಯನ್ನ ಮಾಡುವಂತ ಹುನ್ನಾರ ಇದೆ ಒಂದು ಕರ್ನಾಟಕದೊಳಗೆ ನಂಬರ್ ಒನ್ ನಮ್ಮ ಕರ ನಮ್ಮ ಸರ್ಕಾರಿ ಆಸ್ಪತ್ರೆ ಐತಿ ಇದನ್ನ ಖಾಸಗೀಕರಣ ಮಾಡಿ ಅಲ್ಲಿ ಕೂಡ ಒಂದು ಜನರ ವಿಶ್ವಾಸ ಹೋಗ್ಬೇಕನ್ನುವಂತ ಈ ಹುನ್ನಾರ ನಡ್ಸೈತಿ ನಡೆಸಿದಾರ ಈ ಸ ಈ ಅಲ್ಲಿ ಅವ್ರು ಮಾಡ್ತಾರಂದ್ರ ಅದಕ್ಕೆ ನಾವು ಹೋರಾಟ ಎಲ್ಲಿಯವರಿಗೆ ಮಾಡ್ತೀವಿ ಅಂದ್ರೆ ಅದನ್ನ ಒಟ್ಟ ಬಿಡುದಿಲ್ಲ ಇದು ಈ ಹೋರಾಟ ಎಲ್ಲಾ ಸಂಘಟನೆ ಅವರು ಎಲ್ಲಾ ಜನಸಾಮಾನ್ಯರು ಬಡವರು ಬಗ್ರು ಇಡೀ ಹಳ್ಳಿಗಳಿಂದ ಬಂದ ಈ ಹೋರಾಟ ಅಂತ್ಯ ಕಾಣುವರ್ಗೆ ನಾವು ಹೋರಾಟ ಬಿಡಂಗಿಲ್ಲ ಇವತ್ತು ಈ ಮಳಿ ಲೆಕ್ಸ್ಲ ಲೆಕ್ಸ್ಲಾರ್ದ ನಾವು ನಿಂತೀವಂತಂದ್ರ ಇದ ಅವ್ರು ನಮ್ಮ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡೋವರಿಗೆ ಅವ್ರನ್ನ ಒಟ್ಟ ಬಿಡುದಿಲ್ಲ ಅಂತೇಳಿ ಈ ಮೂಲಕ ಅವ್ರನ್ನ ನಾವು ಸೂಚನೆ ಕೊಡ್ತೀವಿ ಈ ಹೋರಾಟ ಬರೀ ಒಂದ್ ಸಂಘಟನೆ ಬರೀ ಒಂದಿಷ್ಟ ಜನ ಒಂದಿಷ್ಟ ಹಿರಿಯರು ಒಂದಿಷ್ಟು ನಾಲ್ಕು ಜನ ಕುತ್ಕೊಂಡಾರ ತಿಳ್ಕೊಬೇಡ್ರಿ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲರೂ ಎಲ್ಲರಿಗೆ ಇದನ್ನ ಹೋರಾಟ ಈ ಗುರಿ ಮುಟ್ಟುವರೆಗೆ ನಾವು ಬಿಡೋದಂತೇಳಿ ಅವ್ರಿಗೆ ತಿಳ್ಕೊಬೇಕಂತ ಈ ಮೂಲಕ ನಾವ್ ಎಚ್ಚರಿಕೆ ಕೊಡ್ತಾ ಇದೀವಿ ಒಂದ್ ನೂರ ಐವತ್ತಕ್ಕೆ ಸರ್ಕಾರದಲ್ಲಿ ವೇದಿಕೆ ಪಾಲೇಟ್ ಮಾಡಬೇಕಂತ ಮಾಡ್ತಿದ್ದಾರೆ ಸರ್ಕಾರ ಅದಕ್ಕೆ ನಮ್ ಜಿಲ್ಲೆಯ ಸಚಿವರು ಶಾಸಕರು ಯಾವ್ದು ಇದೆ ಅವ್ರಿಗೆ ಅವ್ರ್ ಏನೈತಿ ಅಂದ್ರೆ ರೊಕ್ಕ ಹೆಚ್ಚಾಗಿ ಸ್ವಕ್ ಹೆಚ್ಚಾಗಿ ಬಿಟ್ಟತ್ರಿ ಅದ್ರ ಸಂಬಂಧ ಸರ್ಕಾರಿ ಜಾಗ ಏನ ಲಾಭ ತಗೋಬೇಕಾದ್ರೆ ನಾವ್ ಅಂತ ವಿಚಾರ ಮಾಡ್ಯಾರ ಎಲ್ಲಾ ಜಾಗ ನಮ್ ನಿಮ್ದ ಎಲ್ಲಾ ಎಲ್ಲಾರದು ಯಾರ ಸಾರ್ವಜನಿಕರ ರೀ ಅದ ಸಾರ್ವಜನಿಕರ ಜಾಗದಾಗ ತಾವು ಖಾಸಗಿ ಏನ ಮಾಡಕ್ ಇವ್ರ ಹತ್ರ ನೈತಿಕತೆ ಏನೈತಿ ಇವ್ರ ಏನದ ಹಕ್ಕ ಅಲ್ಲಿ ಬರಾಕತ್ತಾರ ನಮಗ್ ಬೇಡ ನಮ್ ಜಿಲ್ಲೆಗೆ ಅದು ಒಟ್ಟ ಬೇಡ ಅನ್ನೋದ್ ಉದ್ದೇಶ ಆ ಈ ಅಕಸ್ಮಾತ್ ಅವ್ರನ್ನ ನಾವ್ ಮಾಡವ್ರ ಅಂತ ಹೇಳ್ಬೇಡ ಅವ್ರ ಮಾಡಿದ್ರೆ ನಾವ್ ಧರಣಿ ಸತ್ಯಾಗ್ರಹ ಆಗ್ಲಿ ಸತ್ಯಾಗ್ರಹ ಆಗ್ಲಿ ಇಡೀ ಜಿಲ್ಲೆ ಅಲ್ಲ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ನಾವು ಈ ಪಿಪಿಪಿ ಕಾಲೇಜ್ ನಮ್ಮಲ್ಲಿ ಬ್ಯಾಡ ಅಂತ ಹೇಳಿ ಸತ್ಯಾಗ್ರಹ ನಿರ್ದಿಷ್ಟ ಇಲ್ಲ ಇದು ನಮ್ಮ ಪಿಪಿ ಪಿ ಕಾಲೇಜ್ ಅನ್ನುವಂತ ನಿರ್ಧಾರವನ್ನು ತೆಗೆದ್ ನಮಗ ಸರ್ಕಾರಿ ಮೆಡಿಕಲ್ ಕಾಲೇಜ್ ಯಾವಾಗ ಹೇಳ್ತಾರಲ್ಲ ಅಲ್ಲಿವರೆಗೆ ನಾವು ಹೋರಾಟ ಆ ಕಾಲೇಜಿಗೆ ನಮ್ದ ಏನಂದ್ರೆ ನಾವು ಸರ್ಕಾರಿ ಕಾಲೇಜ್ ಅಂತೇಳಿ ಅವ್ರ ನಮಗ ಯಾವಾಗ ಅವ್ರ ಒಂದು ಆದೇಶ ಪ್ರತಿಯನ್ನು ಕೊಡ್ತಾರಲ್ಲ ಅವಾಗ ನಮ್ ಹೋರಾಟನ ನಿಲ್ಲಿಸ್ತೀವಿ ಅಲ್ಲಿವರೆಗೆ ನಮ್ಗೆ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ನಮ್ಮ ಲಕ್ಷ್ಮಣ್ ತಂಬಾಗಿ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಕಾಶಿ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡ್ಬೇಕಂತ ಏನ್ ನಿರ್ಣಯ ತಗೊಂಡಿದ್ದಾರೆ ಸರ್ಕಾರ ಇದನ್ನು ನಾವು ಸಂಪೂರ್ಣ ವಿರೋಧ ವ್ಯಕ್ತಪಡಿಸ್ತಾ ವಿಜಯಪುರ ಜಿಲ್ಲೆಯ ಜನತೆ ಈಗಾಗಲೇ ನಾವು ಹಲವಾರು ಬಾರಿ ಹೋರಾಟ ಮಾಡಿ ಸರ್ಕಾರ ಗಮನಕ್ಕೆ ತಂದ್ರು ಕೂಡ ಪಿ ಬೈ ಮಾದರಿಯಲ್ಲೇ ನಾವು ಸರ್ಕಾರಿ ವೈದ್ಯಕೀಯ ಮಾಧ್ಯಮ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡುತ್ತ ಸರ್ಕಾರ ಹಟ್ಟಿ ತೊಟ್ಟಿದೆ ಯಾವುದೇ ಕಾರಣಕ್ಕೂ ನಾವು ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ನಾವು ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡುವುದಿಲ್ಲ ಇದು ಎಲ್ಲಿಗೆ ಹೋಗ್ತದ ಹೋರಾಟ ಹೋಗ್ಲಿ ಇವತ್ತಿನ ದಿವಸ ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ನಾವು ಪ್ರಾರಂಭ ಮಾಡಿದೆ ವಿಜಯಪುರ ನಗರದಲ್ಲಿ ಕೂಡಲೇ ಇಲ್ಲಿಗೆ ಸರ್ಕಾರ ಎಚ್ಚೆತ್ತುಕೊಂಡು ಪಿಪಿಪಿ ಮಾದರಿ ಅಂದ್ರೆ ಖಾಸಗಿ ಸಹಭಾಗಿತ್ವದಲ್ಲಿ ನೀವೇನು ಆ ಮಾಡಲಿಕ್ಕೆ ಹೊಟ್ಟಿದ್ರಿ ಇದು ಸಂಪೂರ್ಣ ರೈತ ಜನ ನಿರ್ಣಯ ನಿರ್ಣಯದ ನೀವು ಕೂಡ ಕೈ ಬಿಡಬೇಕು ಇದೇನು ಖಾಸಗಿ ಸಹಗತಿಯಲ್ಲಿ ಮಾಡಿದ್ರೆ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋದಿಲ್ಲ ಇದು ಜನಪ್ರತಿನಿಧಿಗಳಿಗೆ ಮತ್ತು ಬಂಡವಾಳ ಸಹಾಯಿಗಳಿಗೆ ಒಂದು ಅನುಕೂಲ ಮಾಡುವ ದೃಷ್ಟಿಯಿಂದ ಮತ್ತು ತಮಗೆ ಸಾವಿರಾರು ಕೋಟಿ ರೂಪಾಯಿ ಕಮಿಷನ್ ಬರ್ತಲ್ಲ ಆ ಒಂದು ನೀವು ನೀವತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡುವಂತ ಏನ್ ನಿರ್ಧಾರ ತಗೊಂಡಿದಿರಿ ನಾವು ಫಲವಾಗಿ ಖಂಡಿಸ್ತಾ ಇದ್ದೇವೆ ಕೂಡಲೇ ಇದನ್ನು ನಿಲ್ಲಿಸಿ ಸಂಪೂರ್ಣ ಸರ್ಕಾರದ ಒಂದು ಸ್ವಾಯತ್ತ ಸರ್ಕಾರಿ ಮಾಹಿತಿಯನ್ನ ಪ್ರಾರಂಭ ಮಾಡಬೇಕು ಇಲ್ಲದ್ರೆ ಮುಂದಿನ ಹೋರಾಟ ಬಹಳ ಗಂಭೀರವಾಗಿ ನಾವು ತೆಗೆದುಕೊಳ್ಬೇಕು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಅರವಿಂದ್ ಕುಲಕರ್ಣಿ ಅಖಂಡ ರಾಜಕಾರ ಸರಿ ಈ ಮುಂಚೆ ಒಂದು ಎರಡರಿಂದ ಮೂರು ಬಾರಿ ನೀವು ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲುತ್ತೇನೆ ಆ ಮನವಿಗೆ ಏನು ಸ್ಪಂದನೆ ಮಾಡಲಿಲ್ಲ ಏನು ಸರ್ಕಾರ ಇವತ್ತಿ ನಾವು ಸುಮಾರು ಒಂದು ಇಪ್ಪತ್ತು ದಿವಸ ಮೇಲ್ಪಟ್ಟಾಯ್ತು ಈ ವಿಷಯವಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಎರಡ್ ಮೂರು ಬಾರಿ ಕೊಟ್ಟಿದ್ದೇವೆ ಮತ್ತು ವೈದ್ಯಕೀಯ ಸಚಿವರಿಗೂ ಕೂಡ ಕೊಟ್ಟಿದ್ರ ಗುಲ್ಬರಕ್ ಹೋಗಿ ಅವ್ರ ಪರಿಶೀಲನೆ ಮಾಡ್ತೇ ತಿಳಿದ್ರು ಇಲ್ಲಿ ಕೂಡ ಸರ್ಕಾರ ಯಾವುದೇ ರೀತಿ ಒಂದು ನಿರ್ಣಯ ತೆಗೆದುಕೊಳ್ಳಕ್ತಾ ಇರಲಿಲ್ಲ ಒಟ್ಟಾರೆ ಇವರಿಗೆ ಚರ್ಮ ದಪ್ಪ ಆಗ್ಯದ ಇವರಿಗೆ ಕಮಿಷನ್ ಬೇಕಾಗ್ಯದ ಇನ್ನ ಎಷ್ಟು ಲೂಟಿ ಮಾಡಿದ್ರು ಸಾಲದಾಗ್ಯದ ನಗರ ಶಾಸಕರು ಇದಕ್ಕ ಅವರೇ ಹೊತ್ತು ಕೊಟ್ಟು ನಮ್ಮ ಖಾಸಗಿ ಸಹಾಯ ಮಾಡಿದ್ರ ನಾ ಐನೂರು ಕೋಟಿ ರೂಪಾಯಿ ಬಣ್ಣ ಹುಡುತಿನಿ ತಿಳ್ಕೊಂಡಿದನ ಅವ್ರು ಲಾಬಿ ಮಾಡಕತ್ತಾರ ಸರ್ಕಾರ ಯಾವುದೇ ಕಾರಣಕ್ಕೂ ಈ ಲಾಬಿಗೆ ಮಣಿಬಾರದು ಶ್ರೀಮಂತರಿಗೆ ಮಣಿ ಹಾಕಬಾರದು ತಿಳ್ಕೊಂಡು ಹೇಳಿ ಇವತ್ತ ಸಂದರ್ಭದಲ್ಲಿ ನಾವು ಒತ್ತಾಯ ಪಡಿಸ್ತಾ ಸರ್ ಇದಕ್ಕಿಂತ ಮುಂಚೆ ಆಗ್ತಿತ್ತು ಸಿದ್ದರಾಮಯ್ಯ ಅವರು ಭಾಗಿನ ಅಪಕ್ಷಕಾಲಿಮೆಟಿಕ್ ಬಂದಿರೋ ಅವಾಗ ಕೂಡ ಮನವಿ ಸಲ್ಲಿಸಿದ ನೀವು ಸಿದ್ದರಾಮಯ್ಯವ್ರು ಏನು ಅಂತ ಕೇಳಿದ್ರೆ ಅವ್ರು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೇವೆ ನೋಡ್ತೇವೆ ಮಾಡ್ತೇವೆ ತಸ್ತೆ ಬಗ್ಗೆ ಸ್ಪಷ್ಟತೆಯನ್ನು ಇನ್ನ ಸರ್ ಅರವಿಂದ್ ಕುಲಕರ್ಣಿ ರೈತ ಮುಖಂಡರು नम हक नम हक कई बि कई बि बेड़े बेड़े बेड़ो नेर कंदा

ಜನಗಳ ಹೋರಾಟ ಚಿರಾಯಿ ಹೋಗಲಿ ಚಿರಾಯ್ ಹೋಗಲಿ ಜನ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಸ್ಥಾಪನೆ ಆಗಲೇಬೇಕು ಬೇಕು ಬೇಕು

ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ಖಾಸಗಿ ಮಾರಾಟ ಮಾಡಿಕೊಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಅಯ್ಯಯ್ಯೋ ಅಯ್ಯೋ ಅನ್ಯಾಯ ಅನ್ಯಾಯಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಹೋರಾಟ ನ್ಯಾಯಕ್ಕಾಗಿ ಹೋರಾಟ